ಹಲೋ, ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ ಸ್ನೇಹಿತರೆ. ಇವತ್ತು ಬಂದು ಗುರುವಾರ. ಸೊ ಇವತ್ತು ರಾಯರ ವಾರ. ನಂದು ಕೂಡ ಪೂಜೆ ಎಲ್ಲ ಆಯಿತು. ಸೊ ಬೆಳಗಿನ ತಿಂಡಿ ಕೂಡ ಆಯಿತು. ಬೆಳಗ್ಗೆ ಏನೆಲ್ಲ ತಿಂಡಿ ತೊಗೊಂಡೆ ಅಂತ ಹೇಳ್ತೀನಿ ಬ್ಲಾಗ್ನಲ್ಲಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ವಿಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ಇಷ್ಟ ಆದರೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಸ್ನೇಹಿತರೆ, ಇವತ್ತು ಏನು ತೊಗೊಂಡೆ ಅಂದರೆ, ಸೊ ಬೆಳಗ್ಗೆಯಿಂದ ವೀಡಿಯೋನ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಸೊ ನಾನು ಇವಾಗ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮ್ ಬಂದು 1 ಗಂಟೆ, ಅಡುಗೆ ರೆಡಿ ಆಗ್ತಾ ಇದೆ. ಸೊ ಬೆಳಗ್ಗೆ ಏನು ತೊಗೊಂಡೆ ಅಂದರೆ, ಬ್ರೇಕ್ಫಾಸ್ಟ್ಗೆ ಏನೇನೆಲ್ಲ ತೊಗೊಂಡೆ ಅಂತ ಹೇಳ್ತೀನಿ. ಇವತ್ತು ತಿಂಡಿ ಬೇರೆ ಏನು ಮಾಡಿದ್ದೀನಿ ಅಂದರೆ, ಟೊಮೊಟೊ ಬಾತ್ ಮಾಡಿದ್ದೀನಿ. ಸುಜಿತ್ಗೆ ಟೊಮೊಟೊ ಬಾತ್ ಅಂದರೆ ತುಂಬಾ ಇಷ್ಟ. ಸೊ ಟೊಮೊಟೊ ಬಾತ್ ಮಾಡಿದ್ದೀನಿ. ನನಗೆ ಒಂದು ಗ್ಲಾಸು ರಾಗಿ ಮಾಲ್ಟು, ಅದಕ್ಕಿಂತ ಮುಂಚೆ ಧನಿಯಾ ಕುದಿಸಿದಂತಹ, ಧನಿಯಾ ಜೀರಿಗೆ ಕುದಿಸಿದಂತಹ ಒಂದು ಗ್ಲಾಸು ಡಿಟಾಕ್ಸ್ ಡ್ರಿಂಕ್ಸ್, ಅದಕ್ಕಿಂತ ಮುಂಚೆ ಒಂದು ಗ್ಲಾಸು ಬಿಸಿನೀರು. ಸೊ ಇದಾದಮೇಲೆ ಒಂದು ಗ್ಲಾಸ್ ರಾಗಿ ಮಾಲ್ಟನ್ನ ತೊಗೊಂಡಿದ್ದೀನಿ, ಒಂದು ಆರೆಂಜ್ ಫ್ರೂಟ್ಸ್ನ ತೊಗೊಂಡಿದ್ದೀನಿ ಇವತ್ತಿನ ತಿಂಡಿಗೆ. ಸೊ ಬೆಳಗ್ಗೆನೆ ರೈಸ್ ಇದ್ದಿದ್ದರಿಂದ ನನಗೆ ಇಷ್ಟ ಆಗಲ್ಲ, ಹಾಗಾಗಿ ರೈಸ್ನ ಕಂಟ್ರೋಲ್ ಮಾಡಿ ಇಷ್ಟನ್ನು ತೊಗೊಂಡಿದ್ದೀನಿ. ಈಗ ಮಾಮೂಲಿ ರಾಗಿ ಮುದ್ದೆ ಜೊತೆಗೆ ಮೊಳಕೆ ಕಟ್ಟಿದಂತಹ ಸಾಂಬಾರ್ ಮಾಡ್ತಾ ಇದ್ದೀನಿ. ಸೊ ಯಥೇಚ್ಛವಾಗಿ ಮೊಳಕೆ ಕಾಳನ್ನ ಉಪಯೋಗಿಸ್ತೀನಿ ನಮ್ಮ ಮನೆಯಲ್ಲಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕಮೆಂಟ್ನ ಇವಾಗ ತಗೋತಾ ಇದ್ದೀನಿ. ಯಾವುದದು ಕಮೆಂಟ್ ಅಂದರೆ, ಒಂದಿಬ್ಬರು ಮೂರು ಜನ ಕಮೆಂಟ್ಸ್ನ ಹಾಕ್ತೀರಾ. ಯಾವುದು ಅಂತ ಅಂದರೆ, ಏರ್ ಫಾಲ್ಗೆ ಏನಾದರೂ ಟಿಪ್ಸ್ ಹೇಳಿ ಸಿಸ್ಟರ್, ಏನಾದರೂ ಏರ್ ಫಾಲ್ಗೆ ಟಿಪ್ಸ್ ಹೇಳಿ ಶ್ವೇತಾ ಅವರೇ, ಸೊ ನಮಗೂ ತುಂಬ ಹೆಲ್ಪ್ ಆಗುತ್ತೆ ಅಂತ ಸುಮಾರು ಜನ ಕಮೆಂಟ್ನಲ್ಲಿ ಕೇಳಿದ್ದೀರಾ. ಸೊ ಇದು ಏನೇನಿದೆ ನಾನು ಫಾಲೋ ಮಾಡ್ತಾ ಇರೋ ಅಂತಹದ್ದು, ಈ ಪ್ರತಿನಿತ್ಯದ ಡಯಟ್ ಅಥವಾ ನಮ್ಮ ಆರೋಗ್ಯದ ದಿನಚರಿ ಏನಿದೆ, ಇದರಲ್ಲಿ ಏನೇನೆಲ್ಲ ಫಾಲೋ ಮಾಡ್ತಾ ಇದ್ದೀನಿ, ಇದನ್ನು ಫಾಲೋ ಮಾಡಿದ್ರೆ ಸಾಕು, ನಿಮಗೆ ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಸೊ ನನಗೂ ಕೂಡ ಮುಂಚೆ ತುಂಬಾ ಹೇರ್ ಫಾಲ್ ಆಗ್ತಿತ್ತು. ಸೊ ತುಂಬ ಹೇರ್ ಫಾಲ್ ಆಗೋಕ್ಕಿಂತ ಮುಂಚೆ ಸ್ವಲ್ಪ ಎಚ್ಚೆತ್ಕೊಂಡ್ರೆ ನಾವು ಹೇರ್ ಫಾಲ್ ಆಗೋದನ್ನ ಕಂಟ್ರೋಲ್ ಮಾಡ್ಬೋದು. ಇದಕ್ಕೆ ಒಂದು ಪೌಡರ್ ಕೂಡ ನಾನು ಆಲ್ರೆಡಿ ನನ್ನ ಒಂದು ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ, ಹೇರ್ ಫಾಲ್ ಕಂಟ್ರೋಲ್ಗೆ ಯಾವ ರೀತಿಯಾಗಿ ಪೌಡ್ರನ್ನ ಮಾಡ್ಕೋಬೇಕು ಅಂತ. ಇವತ್ತಿನ ಬ್ಲಾಗ್ನಲ್ಲೂ ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ನಮ್ಮ ಮನೆಯಲ್ಲೂ ಖಾಲಿಯಾಗಿದೆ. ಸೊ ಅದನ್ನು ಕೂಡ ರೆಡಿ ಮಾಡ್ಕೋಬೇಕು, ಅದಕ್ಕೋಸ್ಕರ.
ಏನು ಗೊತ್ತಾ ಸ್ನೇಹಿತರೆ, ಪ್ರತಿದಿನ ಯಾವುದಾದ್ರೂ ಒಂದು ಸೀಡ್ಸ್ನ ತಿನ್ನಬೇಕು. ಏನು ಕುಂಬಳೆ ಬೀಜ ಅಥವಾ ಸೂರ್ಯಕಾಂತಿ ಬೀಜ, ಎಳ್ಳು, ಫ್ಲ್ಯಾಕ್ಸ್ ಸೀಡ್ಸು ಯಾವುದಾದ್ರೂ ಆಯಿತು. ಸೊ ಎಲ್ಲನೂ ಸೇರಿಸಿ ಪೌಡ್ರ್ ಮಾಡ್ಕೊಂಡ್ರೆ ಇನ್ನೂ ಉತ್ತಮ ಅಲ್ವಾ? ಹಾಗಾಗಿ ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಸೊ ಪೀರಿಯಡ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಡೈಲಿ ಒಂದೊಂದು ಸ್ಪೂನ್ ತಿನ್ನೋದ್ರಿಂದ ನಿಮ್ಮ ಪೀರಿಯಡ್ ಕೂಡ ರೆಗ್ಯುಲರಾಗಿ ಬರುತ್ತೆ. ಸೊ ಏನೇ ಇರ್ತೀನಿ, ಹೆಲ್ದಿ ಆದಂತಹ ಆರೋಗ್ಯಕರವಾದಂತಹ ಊಟನ ಮಾಡಿ, ಹಣ್ಣು ತರಕಾರಿ ಹೆಚ್ಚು ಹೆಚ್ಚು ತಿನ್ನಿ ಅಂತ ಹೇಳ್ತಾ ಇರ್ತೀನಿ. ಅದರಲ್ಲಿ ಒಂದು ಹೇಳ್ತೀನಿ, ನನ್ನ ಪ್ರತಿನಿತ್ಯದ ಬ್ಲಾಗಲ್ಲಿ ತಿಳಿಸ್ತಾ ಇರ್ತೀನಿ. ಆಮ್ಲ ಏನು ಬರುತ್ತೆ ಸೀಸನ್, ಆಮ್ಲ ಇವಾಗ ಆಮ್ಲದ ಸೀಸನ್ ಅಂದರೆ ಬೆಟ್ಟದ ನಲ್ಲಿಕಾಯಿ ಸೀಸನ್ ಬರುತ್ತೆ ನೋಡಿ. ನಾವು ಏನು ಗೊತ್ತಾ, ಮೇಲಿಂದ ಎಷ್ಟು ಆರೈಕೆ ಮಾಡ್ತೀವೋ ಇಂಟೇಕ್ ಒಳಗಡೆಗೂ ನಾವು ಅಷ್ಟೇ ತಗೋಬೇಕಾಗುತ್ತೆ. ಪ್ರೋಟೀನ್ ವಿಟಮಿನ್ ಎಲ್ಲನೂ ಕೂಡ ಕೂದಲಿಗೆ ಬೇಕಾದಂತಹ, ನಮ್ಮ ಹೇರ್ಗೆ ಬೇಕಾದಂತಹ ಪ್ರೋಟೀನ್ ವಿಟಮಿನ್ ಎಲ್ಲನೂ ತಗೋಬೇಕಾಗುತ್ತೆ. ಸೊ ಡಯಟ್ ಅಂತ ಬಂದಮೇಲೆ ಹೇರ್ ಫಾಲ್ ಆಗೋದು, ಸ್ಕಿನ್ ಡಲ್ ಆಗುತ್ತೆ ಅಂತ ಹೇಳ್ತಾನೆ ಇರ್ತೀನಿ ನಿಮಗೆ. ಸೊ ನನಗೆ ಯಾವುದೂ ಆಗಿಲ್ಲ, ಹೇರ್ ಫಾಲು ಆಗಿಲ್ಲ, ಯಾತ್ರದ್ದು ಇಲ್ಲ. ಯಾಕೆಂದರೆ ಕರೆಕ್ಟಾಗಿ ನಾವು ಫಾಲೋ ಮಾಡಿದಾಗ ಯಾವುದು ಹೇರ್ ಫಾಲ್ ಆಗೋದಿಲ್ಲ. ಮುಂಚೆ ಎಲ್ಲ ತುಂಬ ಹೇರ್ ಫಾಲ್ ಆಗ್ತಾಯಿತ್ತು. ಬೆಟ್ಟದ ನಲ್ಲಿಕಾಯಿ ತಗೊಳ್ಳಿ ಜ್ಯೂಸ್ನ, ನಾನು ಹೇಳ್ತಾನೆ ಇರ್ತೀನಿ ಬ್ಲಾಗಲ್ಲಿ, ಬೆಟ್ಟದ ನಲ್ಲಿಕಾಯಿ ಜ್ಯೂಸ್ನ ಪ್ರತಿನಿತ್ಯ ಸೇವನೆ ಮಾಡಿ, ಅಥವಾ ದಿನಾ ಒಂದೊಂದು ಬೆಟ್ಟದ ನಲ್ಲಿಕಾಯಿನ 30 ದಿವಸ ತಿನ್ನಿ. ಹಾಗಾಗಿ ನಿಮಗೆ ಈ ಥರ ಮಾಡೋದ್ರಿಂದ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಸೊ ತುಂಬ ಹೇರ್ ಫಾಲ್ ಆಗ್ತಿದೆ ಅಂತಂದರೆ ಈ ಪೌಡ್ರನ್ನ ಏನು ತೋರಿಸ್ತೀನಿ ಅದನ್ನು ಡೈಲಿ ಒಂದೊಂದು ಸ್ಪೂನ್ನ ತಿನ್ನಿ ಸ್ನೇಹಿತರೆ. ನಿಮಗೆ ಈ ಬೀಟ್ರೋಟು, ಕ್ಯಾರೆಟು, ಈ ABC juice ಬರುತ್ತೆ ನೋಡಿ, ಅದು ಕೂಡ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಜ್ಯೂಸ್ ಅಂತೂ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ಕೊಂಬಿಟ್ಟಿದ್ದೀನಿ, ಪ್ರತಿನಿತ್ಯ ಕುಡಿತೀನಿ. ಸೊ ಅದು ವೆಯ್ಟ್ ಲಾಸ್ಗೂ ಹೆಲ್ಪ್ ಆಗುತ್ತೆ, ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಆಮೇಲೆ ನಾವು ಮೇಲಿಂದ ನಾವು ಏನು ಪ್ರೊಟೆಕ್ಟ್ ಮಾಡ್ತೀವಿ, ನಾವು ಒಳಗಡೆ ಏನು ತೊಗೋತೀವೋ ಅದೇ ರೀತಿಯಾಗಿ ನಾವು ಮೇಲಿಂದ ಕೂದಲಿಗೆ ಆರೈಕೆ ಮಾಡಬೇಕಾಗುತ್ತೆ ಹೇರ್ಗೆ. ಸೊ ನಾನು ನನ್ನ ಒಂದು ಬ್ಲಾಗ್ನಲ್ಲಿ ಸಂಡೇ ಯಾವ್ದಾದ್ರು ಒಂದು ಪ್ಯಾಕ್ ಹಾಕೇ ಹಾಕ್ತೀನಿ, ನಾನು ನಿಮಗೆ ತೋರಿಸ್ತಾನೆ ಇರ್ತೀನಿ ಯಾವಾಗಲೂ. ಸೊ ನನ್ನ ವ್ಯೂವರ್ಸ್ ಆದರೆ ನನ್ನ ಫಾಲೋ ಮಾಡ್ತಿದ್ರೆ ಖಂಡಿತ ಆ ಹೇರ್ ಪ್ಯಾಕ್ಗಳನ್ನ ನೀವು ಹಾಕೋಬೋದು. ಮೊದಲನೇದಾಗಿ ಮೆಂತ್ಯ ಪ್ಯಾಕ್, ನಂಗೆ ತುಂಬಾ ಇಷ್ಟವಾದಂಥ ಪ್ಯಾಕ್ ಅಂದರೆ ಮೆಂತ್ಯ ಪ್ಯಾಕು. ಒಂದೇ ರೀತಿಯಾಗಿ ಹಾಕಲ್ಲ, ಒಂದು ದಿವಸ ಮೆಂತ್ಯ, ಅಕ್ಕಿ, ಹೆಸ್ರು ಕಾಳು ಸ್ವಲ್ಪನೇ 2-2 ಸ್ಪೂನು ರಾತ್ರಿನೇ ನೆನೆಸಿಟ್ಟು ಬೆಳಗ್ಗೆ ಅದ್ರ ಜೊತೆಗೆ ಅಲೋವೆರಾ ಜೆಲ್ನ ಹೇರಳವಾಗಿ ಬಳಸಿ. ಅಥವಾ ಈ ಅಲೋವೆರಾ ಜೆಲ್ಲು ಮಾರ್ಕೆಟಲ್ಲಿ ಸಿಗೋದಕ್ಕಿಂತ ನೀವು ಪಾಟ್ನಲ್ಲಿ ನಿಮ್ಮ ಗಾರ್ಡನಲ್ಲಿ ಬೆಳ್ಕೊಂಡಿರ್ತೀರಲ್ಲ, ಅದು ತುಂಬ ಒಂದು ಹೇರ್ ಫಾಲ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸ್ನೇಹಿತರೆ, ಅಲೋವೆರಾ ಮತ್ತು ಮೆಂತ್ಯ, ಅಕ್ಕಿ ಒಂದು 2-2 ಸ್ಪೂನು, ಜೊತೆಗೆ ಹೆಸರು ಕಾಳು ಒಂದು ಸ್ಪೂನು, ಇಷ್ಟನ್ನು ನೆನೆಸಿ ಅಲೋವೆರಾ ಹಾಕ್ಕೊಂಡು ಸ್ವಲ್ಪ ಮೊಸರು ಹಾಕ್ಕೊಂಡು ರುಬ್ಬಿ ಒಂದು ಸಲ ಪ್ಯಾಕ್ ಮಾಡ್ತೀನಿ. ಇನ್ನೊಂದು ಸಲ ಕೊಲಂಜಿ ಸೀಡ್ಸು, ಮೆಂತ್ಯ ಮತ್ತು ನಿಂಬೆ ಹಣ್ಣಿನ ರಸ, ಸ್ವಲ್ಪ ಮೊಸರು, ಕರಿಬೇವು ಎಲೆ ಇದನ್ನೆಲ್ಲ ಹಾಕಿ ಒಂದು ಸಲ ಪ್ಯಾಕ್ ಮಾಡ್ತೀನಿ. ಇನ್ನೊಂದು ಸಲ ನೆಕ್ಸ್ಟ್ ವೀಕ್ ಏನು ಮಾಡ್ತೀನಿ ಅಂದರೆ ದಾಸವಾಳದ ಎಲೆ, ದಾಸವಾಳದ ಹೂವು, ಅಲೋವೆರಾ ಅಂತ ಎಲ್ಲದಕ್ಕೆ ಹಾಕಿ ಹಾಕ್ತೀನಿ. ಅಲೋವೆರಾ, ದಾಸವಾಳದ ಹೂವು, ಎಲೆ, ಸ್ವಲ್ಪ ಮೊಸರು, ಒಂದೇ ಒಂದು ಚಿಕ್ಕದು ಈರುಳ್ಳಿ ಇದನ್ನು ಹಾಕಿ ರುಬ್ಬಿ ಒಂದು ಸಲ ಪ್ಯಾಕ್ ಮಾಡ್ತೀನಿ. ಇನ್ನೊಂದು ಸಲ ನಿಮ್ಗೆ ತುಂಬ ಹೇರ್ ಫಾಲ್ ಆಗ್ತಾ ಇದೆ ಅಂತ ಅಂದರೆ ಈರುಳ್ಳಿ, ಚಿಕ್ಕದೊಂದು ಈರುಳ್ಳಿನ ತೊಗೊಂಡು ಚೆನ್ನಾಗಿ ರುಬ್ಬಿ ಅಥವಾ ತುರಿದು ಅದನ್ನು ರಸ ತಕ್ಕೊಳ್ಳಿ. ರಸನ ತೆಗೆದು ಅದರ ಜ್ಯೂಸನ್ನ ತೆಗೆದು ಒಂದು ಕಾಟನ್ ಸಹಾಯದಿಂದ ಅದನ್ನು, ಅಂದರೆ ಈ ನಮ್ಮ ಕೂದಲು ಭಾಗ ಏನಿರುತ್ತೆ ನಾವು ಕ್ಯಾಲ್ಫ್ಗೆ ಹಚ್ಬೇಕಾಗತ್ತೆ, ಅದನ್ನು ಕೂದಲನ್ನ ಬುಡಕ್ಕೆ ಹಚ್ಬೇಕಾಗತ್ತೆ. ಅದನ್ನು ಈ ಥರ ಭಾಗ ಭಾಗ ಮಾಡಿಕೊಂಡು ಡಿಪ್ ಮಾಡಿಕೊಂಡು ಈರುಳ್ಳಿ ರಸನ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ವಾರಕ್ಕೆ 2 ಸಲ ಮಾಡಿ ಮಸಾಜ್ ಮಾಡಿ ಸ್ನಾನ ಮಾಡೋದ್ರಿಂದ ಸೊ ರಾ ಸ್ಮೆಲ್ ಬರಲ್ವಾ ಈರುಳ್ಳಿದು ಅಂತ ಕೇಳ್ತೀರಾ? ಖಂಡಿತ ರಾ ಸ್ಮೆಲ್ ಬಂದೇ ಬರುತ್ತೆ. ಶಾಂಪು ಹಾಕೋದ್ರಿಂದ ಅದೆಲ್ಲ ಕಂಟ್ರೋಲ್ ಆಗುತ್ತೆ, ಸ್ಮೆಲ್ ಎಲ್ಲ ಬರೋದಿಲ್ಲ. ಸೊ ಆ ಥರ ಮಸಾಜ್ ಮಾಡಿ ವಾರಕ್ಕೆ 2 ಸಲ ಸ್ನಾನ ಮಾಡೋದ್ರಿಂದ ಇದರಿಂದನೂ ಕೂಡ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಊಟದಲ್ಲಿ ಎಗ್ಗನ್ನು ಬಳಸಿ, ಮತ್ತು ನೀವು ವಾರಕ್ಕೊಂದು ಬಾರಿ ಅಥವಾ 15 ದಿವಸ, ತಿಂಗಳಿಗೆ 2 ಬಾರಿ ಹೆನ್ನ ಪ್ಯಾಕ್ನ ಹಾಕೋದ್ರಿಂದ, ಅದ್ರ ಜೊತೆಗೆ ಎಗ್ ವೈಟ್ನ ಮಿಕ್ಸ್ ಮಾಡಿ ಹಾಕೋದ್ರಿಂದ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಸ್ನೇಹಿತರೆ. ಸೊ ಹೇರ್ ಫಾಲ್ಗೆ ಒಂದು ಟಿಪ್ಸ್ನ ಕೊಡಿ ಸಿಸ್ಟರ್ ಅಂತ ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಇಷ್ಟೊಂದು ಟಿಪ್ಸ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾನು ಫಾಲೋ ಮಾಡೋದನ್ನು. ಸೊ ಬೇರೆಯವ್ರೇ ಹೇಗೋ ಗೊತ್ತಿಲ್ಲ, ನಾನು ಫಾಲೋ ಮಾಡೋದನ್ನ ಖಂಡಿತ ನನ್ನ ವ್ಯೂವರ್ಸ್ಗೆ ಶೇರ್ ಮಾಡ್ತೀನಿ. ನನ್ನ ಗಾರ್ಡನಲ್ಲಿ ಏನು ಒಂದೆಲಗ ಹಾಕ್ಕೊಂಡಿದ್ದೀನಿ, ಅದು ಜೊತೆಗೆ ಅಲೋವೆರಾ, ಅದ್ರ ಜೊತೆಗೆ ಸೀಬೆ ಎಲೆ ಏನು ಬರುತ್ತೆ, ಸೀಬೆ ಹಣ್ಣು ಅಂದರೆ ಪೇರ್ಲೆ, ಅದರದ್ದು ಎಲೆ, ಎಳೆಯದಾಗಿರುವಂಥ ಎಲೆ ಇಷ್ಟನ್ನು ಹಾಕಿ ರುಬ್ಬಿ ಪೇಸ್ಟ್ ಮಾಡಿ ನೀವು ಹಚ್ಕೋಬೋದು. ಮತ್ತು ನೀವು ಹೇರ್ ಫಾಲ್ ಅಂತ ಅಂದಮೇಲೆ ಈ ಆಯಿಲ್ಗೂ ತುಂಬ ಪ್ರಾಮುಖ್ಯತೆ ಕೊಡಬೇಕಾಗುತ್ತೆ. ಆಯಿಲ್ನ ಆದಷ್ಟು ಮನೆಯಲ್ಲೇ ಪ್ರಿಪೇರ್ ಮಾಡಿ ಹಾಕ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ. ನೀವು ಆಯಿಲ್ನ ಕಾಯಿಸ್ಬೇಕಾದ್ರೆ ನೋಡಿ, ನಾನು ಬ್ಲಾಗಲ್ಲಿ ತೋರಿಸ್ತಾ ಇರ್ತೀನಿ, ಒಂದೊಂದು ಸಲ ಕರ್ಬೇವುದು ಆಯಿಲ್ ಮಾಡ್ಕೊತೀನಿ, ಹರ್ಬಲ್ ಆಯಿಲು, ಅಥವಾ ಅದ್ರ ಜೊತೆಗೆ ಈರುಳ್ಳಿ, ಅಲೋವೆರಾ ಎಲ್ಲ ಹಾಕಿ ಕುದಿಸಿದಂತಹ ಆಯಿಲ್ನ ಪ್ರಿಪೇರ್ ಮಾಡ್ಕೋತೀನಿ. ಅದ್ರ ಜೊತೆಗೆ ಈ ಆಮ್ಲ ಏನು ಬರುತ್ತೆ ಸೀಸನ್ ಇದ್ದಾಗ ನಾನು ನಿಮ್ಗೆ ಹೇಳೋದು, ಈ ಆಮ್ಲನ ತೊಗೊಂಬಂದ್ಬಿಟ್ಟು ಬಿಸಿಲಿದ್ದಾಗ ತುರಿದ್ಬಿಡಿ ಅಥವಾ ಬೀಜನ ಸಪ್ರೇಟ್ ಮಾಡಿ ಮಿಕ್ಸಿಗೆ ಹಾಕ್ಬಿಡಿ. ಮಿಕ್ಸಿಗೆ ಹಾಕಿ ಒಂದು ಪೇಪರ್ ಮೇಲೋ ಅಥವಾ ಒಂದು ಮರದಲ್ಲೋ ಬಿಸಿಲಿಗಿಟ್ಟು ಒಣಗಿಸಿ ಒಂದು ಕವರ್ಗೆ ಹಾಕಿ ಎತ್ತಿಟ್ಕೊಳ್ಳಿ. ಪ್ರತಿ ಸಲ ನಿಮಗೆ ಆಯಿಲ್ನ ಕಾಯಿಸ್ಬೇಕಾದ್ರೆ, ಹರ್ಬಲ್ ಆಯಿಲ್ನ ಮಾಡ್ಕೋಬೇಕಾದ್ರೆ ಅದಕ್ಕೆ ನೀವು ಸ್ವಲ್ಪ ಆಮ್ಲನ ಹಾಕಿ ಕುದಿಸಿ ಹಚ್ಚೋದ್ರಿಂದ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಆಮ್ಲದಿಂದ ತುಂಬಾ ಹೆಲ್ಪ್ ಇದೆ, ತುಂಬಾ ಬೆನಿಫಿಟ್ ಇದೆ ಹೇರ್ ಫಾಲ್ಗಂತೂ. ಜೊತೆಗೆ ಆಮ್ಲ ಬೆಟ್ಟದ ನೆಲ್ಲಿಕಾಯಿ ತುಂಬ ಸಿಗ್ತಾ ಇದೆ ಅಂತ ಅಂದರೆ ನೀವು ತುರಿದ್ಬಿಟ್ಟು ಅದ್ರ ಜ್ಯೂಸನ್ನ ತೆಗೆದು ಕೂದಲಿಗೆ, ಕೂದಲು ಬುಡಕ್ಕೆ ಎಲ್ಲ ಹಚ್ಚಿ ಮಸಾಜ್ ಮಾಡಿ ಸ್ನಾನ ಮಾಡೋದ್ರಿಂದ ಕೂದಲು ಕೂಡ ಕಪ್ಪಾಗುತ್ತೆ ಮತ್ತು ಹೇರ್ ಫಾಲ್ ಆಗೋದನ್ನು ಕೂಡ ತಡಿಬಹುದು.
ನಾನು ಫಾಲೋ ಮಾಡೋ ಅಂಥದ್ದನ್ನೆಲ್ಲನೂ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಏನು ಗೊತ್ತಾ, ಹೆಣ್ಮಕ್ಳು ಈ ಕೆಮಿಕಲ್ ಇರೋದಕ್ಕಿಂತ ಮನೆಯಲ್ಲಿ ನಾವೇ ಓನಾಗಿ ಹೋಮ್ ಪ್ರಾಡಕ್ಟ್ನ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ಸೊ ಹೇರ್ ಫಾಲ್ ತುಂಬಾ ಕಂಟ್ರೋಲ್ ಆಗುತ್ತೆ. ಅದ್ರ ಜೊತೆಗೆ ನಾನು ಏನು ಗಂಜಿ ಪೌಡ್ರ್ ಮಾಡಿದ್ದೀನಿ ನೋಡಿ, ಅದನ್ನು ಕುಡಿಯೋದ್ರಿಂದನೂ ಕೂಡ ನಿಮಗೆ ಹೇರ್ ಫಾಲು ಕಂಟ್ರೋಲ್ ಆಗುತ್ತೆ, ಹೇರು ಚೆನ್ನಾಗಿ ಬೆಳೆಯುತ್ತೆ. ಸೊ ನನ್ನ ಕೂದಲಂತೂ ಹೇರ್ ಫಾಲ್ ಕಂಪ್ಲೀಟಾಗಿ ಸ್ಟಾಪ್ ಆಗಿದೆ, ನನ್ನ ಕೂದಲು ತುಂಬ ಚೆನ್ನಾಗಿ ಬೆಳೀತಾ ಇದೆ. ನನ್ನ ವೀಡಿಯೋಸ್ನ ಫಾಲೋ ಮಾಡಿ. ನಾನು ಪ್ರತಿ ವಾರ ಭಾನುವಾರ ಒಂದು ಹೇರ್ ಫಾಲ್ಗೆ ಕಂಟ್ರೋಲ್ ಆಗೋವಂಥ ಒಂದು ಹೇರ್ ಪ್ಯಾಕ್ನ ನಾನು ನಿಮ್ಗೆ ತೋರಿಸ್ತಾನೆ ಇರ್ತೀನಿ. ಅದರಲ್ಲೂ ಅಂತೂ ಮೆಂತ್ಯ ಪ್ಯಾಕ್ ಅಂತೂ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನೊಂದು ಹೇಳ್ತೀನಿ, ಇನ್ನೂ ಒಂದು ಟಿಪ್ಸು. ಈ ಕೊಲಂಜಿ ಸೀಡ್ಸು ಥರನೇ ಸ್ತಬ್ಧ ಬೀಜ ಇರುತ್ತೆ, ಆದರೆ ಎರಡು ಡಿಫ್ರೆಂಟಾಗಿರುತ್ತೆ ಸ್ವಲ್ಪ, ಎರಡು ಕಲರ್ ಒಂದೇ, ಬ್ಲ್ಯಾಕ್ ಕಲರು. ಸ್ತಬ್ಧ ಬೀಜ ಏನು ಬರುತ್ತೆ ಅದನ್ನು ನೀವು ನೆನೆಸಿ ಪ್ರತಿನಿತ್ಯ ನೀರಲ್ಲಿ ಕುಡಿಯೋದ್ರಿಂದ ನಿಮಗೆ, ಸುಮಾರು ಜನಕ್ಕೆ ಈ ಟಿಪ್ಸ್ ಗೊತ್ತೇ ಇಲ್ಲ, ಪ್ರತಿನಿತ್ಯ ಅದು ಕುಡಿಯೋದ್ರಿಂದ ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಸ್ನೇಹಿತರೆ. ತುಂಬಾ ಬೆನಿಫಿಟ್ ಇದೆ ಅದರಿಂದನೂ ಕೂಡ. ಸೊ ಇಷ್ಟೊಂದೆಲ್ಲ ಹೇಳಿದ್ದೀನಿ, ಖಂಡಿತ ಫಾಲೋ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ, ಖಂಡಿತ ನಿಮ್ಮ ಡೌಟ್ಗೆ ನಾನು ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ವೈಟ್ ಹೇರ್ಸು ತುಂಬಾ ಕಡಿಮೆ, ಈಗೀಗ ಒಂದೊಂದು ಆಗ್ತಾ ಇದೆ ಅಂತ ಅನಿಸುತ್ತೆ. ಸೊ ಅಷ್ಟೊಂದಿಲ್ಲ. ನನ್ನ ಫ್ರೆಂಡ್ಸ್ಗಳೆಲ್ಲ ಸುಮಾರು ವೈಟ್ ಹೇರ್ಸ್ ತುಂಬಾ ಜಾಸ್ತಿನೇ ಆಗಿದೆ. ಸೊ ಸುಮಾರು ಜನ ನಾನು ನೋಡಿದಾಗ ಹೇಳ್ತಾರೆ, ಕಾಲೇಜ್ ಡೇಸಲ್ಲಿ ನಿಮ್ಮ ಹೇರ್ ಹೇಗಿತ್ತೋ ಈಗಲೂ ಹಾಗೆ ಇದೆ ಅಂತ. ಸೊ ಹೇಳ್ಬೇಕಂದ್ರೆ ಅಷ್ಟೊಂದು ದಟ್ಟ ಇಲ್ಲ, ಸ್ವಲ್ಪ ತೆಳುವಾಗಿದೆ. ಸೊ ಬೆಳೆಯೋದಕ್ಕೇನೂ ತೊಂದರೆ ಇಲ್ಲ, ನಾನು ಎಷ್ಟು ಕಟ್ ಮಾಡಿಸ್ತೀನೋ ಅಷ್ಟು ಹೇರ್ ಬೆಳೀತಾ ಇರುತ್ತೆ. ಒಂದು ವಾರದಿಂದ ಯೋಚನೆ ಮಾಡ್ತಾ ಇದ್ದೀನಿ, ಸ್ಟೆಪ್ ಕಟ್ ಮಾಡಿಸೋಣ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅಂದರೆ ನನಗೆ ಎಲ್ಲರೂ ಹೇಳೋದು, ನಿಮಗೆ ಕೂದಲು ತುಂಬ ಉದ್ದ ಇದ್ದರೆ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ, ಲಾಂಗ್ ಇರೋದಕ್ಕೆ. ಜಾಸ್ತಿ ನೀವು ಸ್ಯಾರಿನ ವೇರ್ ಮಾಡೋದ್ರಿಂದ ನಿಮಗೆ ಹೇರ್ ಉದ್ದ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾರೆ. ಸೊ ನನಗೂ ಇಷ್ಟುದ್ದ ಕೂದಲನ್ನ ಕಟ್ ಮಾಡ್ಸೋಕ್ಕೆ ಇಷ್ಟ ಇಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾದರೂ ಸ್ವಲ್ಪ ಏನಾದರೂ ಸ್ಟೆಪ್ ಸ್ವಲ್ಪ ಚೇಂಜಸ್ ಇರಲಿ ಅನ್ನೋ ಕಾರಣಕ್ಕೆ ನೋಡೋಣ ಮುಂದಿನ ದಿನಗಳಲ್ಲಿ. ಸೊ ನಿನ್ನೆ ಎಲ್ಲ ಬೆಳಗ್ಗೆನೇ ಹೋಗಿ 11, 11:30ಗೆಲ್ಲ ಹೋಗಿ ಸಾರಿದು ಒಂದು ಮ್ಯಾಚಿಂಗು ಬ್ಯಾಂಗಲ್ಸು ಇದನ್ನೆಲ್ಲ ತೊಗೊಂಬಂದೆ. ಹೇಳಿದ್ನಲ್ಲ ಸುಜಿತ್ ಡೇ ಇದೆ ಸ್ಕೂಲಲ್ಲಿ, ಸೊ ಅದಕ್ಕೋಸ್ಕರ ಎಲ್ಲ ತೊಗೊಂಬಂದಿದ್ದೀನಿ. ಇವಾಗ ಅಡುಗೆ ಪ್ರಿಪೇರ್ ಆಗ್ತಿದೆ. ನನಗೆ ಗೊತ್ತಿರೋದನ್ನೆಲ್ಲ ಹೇರ್ ಫಾಲ್ ಕಂಟ್ರೋಲ್ಗೆ ಹೇಳಿದ್ದೀನಿ, ಬೇಕಿದ್ರೆ ಎಲ್ಲನೂ ಫಾಲೋ ಮಾಡ್ಬೋದು ನೀವು. ಇವಾಗ ಮುದ್ದೆನ ಮಾಡಬೇಕು, ರೈಸ್ ಮಾಡಿಟ್ಟಿದ್ದಾಯಿತು, ಮೊಳಕೆ ಹುಳಿಕಾಳು ಸಾಂಬಾರು ಕೂಡ ಮಾಡಿದ್ದಾಯಿತು. ಆ ಪೌಡ್ರನ್ನ ಹೇಗೆ ಮಾಡೋದು ಅಂತ ಇವತ್ತಿನ ವೀಡಿಯೋನಲ್ಲಿ ತೋರಿಸ್ತೀನಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡಿದೆ ನೋಡಿ ಸ್ನೇಹಿತರೆ.
ಸ್ನೇಹಿತರೆ, ಒಂದು ಪ್ಯಾನ್ನ ಇಟ್ಕೊಳ್ಳೋಣ. ಇದಕ್ಕೆ ಅಗಸೆ ಬೀಜನ ಹಾಕ್ಕೊಳ್ಳೋಣ ಫ್ರೈ ಮಾಡೋದಕ್ಕೆ. ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಇದು ಮನೆಯಲ್ಲಿ ಒಂದು ಸ್ವಲ್ಪನೇ ಇತ್ತು. ಇದು ಸ್ವಲ್ಪ ಇಷ್ಟಿಷ್ಟೇ ಎರಡೆರಡೇ ಸ್ಪೂನ್ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರು ಕೂಡ ನಿಮಗೆ ಹೆಚ್ಚು ಕಡಿಮೆ ಒಂದು 20 ದಿವಸ ತಿಂಗಳಿಗೆ ಆಗುವಷ್ಟು ಬರುತ್ತೆ. ಅಂದರೆ ಡೈಲಿ ಇದನ್ನು ಒಂದೊಂದು ಸ್ಪೂನು ಖಾಲಿ ಹೊಟ್ಟೆನಲ್ಲಿ, ಅಂದರೆ ಬೆಳಗ್ಗೆ ನಾವು ಏನು ಬಿಸಿನೀರು ಕುಡ್ದಾದ ನಂತರ ಖಾಲಿ ಹೊಟ್ಟೆನಲ್ಲಿ ಒಂದು ಸ್ಪೂನ್ನ ತಿನ್ನಬೇಕು. ತುಂಬಾ ಹೆಲ್ತ್ಗೆ ಒಳ್ಳೆಯದು. ಮತ್ತು ಇದನ್ನು ಡೈಲಿ ನಾವೇನು ಹೊರಗಡೆ ಗಮ್ಮೀಸ್ ಎಲ್ಲ ತಿಂತೀವಿ ನೋಡಿ, ಅದರಷ್ಟೇ ಬೆನಿಫಿಟ್ಟು ಇದರಲ್ಲೂ ಕೂಡ ಸಿಗುತ್ತೆ. ಸೊ ಇದನ್ನೇನು ಅಂದರೆ ನಾವೇ ಪ್ರಿಪೇರ್ ಮಾಡ್ಕೋತೀವಿ ಅಷ್ಟೇ. ಸೊ ಅಗಸೆ ಬೀಜ ಈ ಒಂದು ಪೌಡ್ರನ್ನ ಡೈಲಿ ತಿನ್ನೋದ್ರಿಂದ ನಿಮಗೆ ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಜೊತೆಗೆ ಯಾರಿಗೆಲ್ಲ ಇರೆಗ್ಯುಲರ್ ಪೀರಿಯಡ್ ಇರುತ್ತೆ, ಅಂದರೆ ಮಂತ್ಲಿ ಪೀರಿಯಡು ಸರಿಯಾಗಿ ಬರ್ತಿರಲ್ಲ ನೋಡಿ, ಅವ್ರಿಗೂ ಕೂಡ ಪೀರಿಯಡ್ಡು ಕರೆಕ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಎಲ್ಲವನ್ನೂ ಕೂಡ ಎರಡೆರಡು ಸ್ಪೂನು ನಾನು ಫ್ರೈ ಮಾಡ್ಕೊಂಡಿದ್ದೀನಿ, ಅಂದರೆ ಅಗಸೆ ಬೀಜ. ಸೊ ಇಷ್ಟಿಷ್ಟೇ ಮಾಡ್ಕೊಳ್ಳೋದ್ರಿಂದ ಇದೇ ನಿಮಗೆ ಪೌಡ್ರ್ ಮಾಡಿಕೊಂಡ್ರೆ ಒಂದು 20 ದಿವಸ ಒಂದು ತಿಂಗಳು ಕೂಡ ಆಗುತ್ತೆ. ಒಂದೊಂದು ಸ್ಪೂನ್ ಡೈಲಿ ತಿನ್ನೋದಕ್ಕೆ ಜಾಸ್ತಿನೇ ಬರುತ್ತೆ ಪೌಡ್ರು. ಇವಾಗ ಇದ್ರ ಜೊತೆಗೆ ಕುಂಬಳೆ ಬೀಜ ಮತ್ತು ಸೂರ್ಯಕಾಂತಿ ಬೀಜ ಇವೆರಡನ್ನೂ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ನಿಮಗೆ ಪೌಡ್ರ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಹಾಗೆ ಕೂಡ ಒಂದೊಂದು ಸ್ಪೂನ್ ತಿನ್ಬೋದು. ಸೊ ಪೌಡ್ರ್ ಮಾಡೋದ್ರಿಂದ ಎಲ್ಲ ಪೌಡ್ರನ್ನು ಅಂದರೆ ಎಲ್ಲದೂ ಸೀಡ್ಸ್ನ ಪೌಡ್ರ್ ಮಾಡಿರೋದ್ರಿಂದ ಎಲ್ಲದೂ ಈಕ್ವಲಾಗಿ ಸಿಗುತ್ತೆ ತಿನ್ನೋದಕ್ಕೆ. ಸೊ ಎಲ್ಲಾದರೂ ಬೆನಿಫಿಟ್ ಕೂಡ ಸಿಗುತ್ತೆ.
ಅವ್ರಿಗೆ ಸೀಡ್ಸ್ನ
ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಕೆಲವೊಂದು ಸಲ ಮರೆತು ಬಿಡ್ತಾರೆ. ಸೊ ಈ ಪೌಡ್ರನ್ನ ಮಾಡಿ ನಮ್ಮ ಕಣ್ಮುಂದೆ ಇಟ್ಕೊಂಡಾಗ ಡೈಲಿ ಇದನ್ನು ಒಂದೊಂದು ಸ್ಪೂನ್ ತಿನ್ನಬೇಕು ಅನ್ನೋದು ಕೂಡ ನೆನಪಾಗುತ್ತೆ. ಇವಾಗ ನಾನು ಮೊದಲನೇದಾಗಿ ಅಗಸೆ ಬೀಜ, ಇವಾಗ ಕುಂಬಳೆ ಬೀಜ, ಸೂರ್ಯಕಾಂತಿ ಬೀಜನ ಫ್ರೈ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಒಂದು 10-12 ಬಾದಾಮಿ, ಅದ್ರ ಜೊತೆಗೆ ಒಂದು 2 ಸ್ಪೂನು ಎಳ್ಳು. ಕರಿ ಎಳ್ಳಾದರೂ ಹಾಕೋಬೋದು, ಬಿಳಿ ಎಳ್ಳಾದರೂ ಹಾಕೋಬೋದು. ಹೊರಗಡೆ ನೀವು ಏನು ಪ್ರೋಟೀನ್ ಪೌಡರ್ ಅಂತ ಏನು ಕುಡಿತೀರಾ ಅದರಷ್ಟೇ ಬೆನಿಫಿಟ್ ಇರುತ್ತೆ. ಜೊತೆಗೆ ನಿಮ್ಗೆ ಬೇಕು ಅಂತ ಅಂದರೆ ನಮಗೆ ಪ್ರೋಟೀನ್ ಪೌಡ್ರ್ ಥರನೇ ಬೇಕು ಅಂದರೆ ಇದಕ್ಕೆ ಗೋಡಂಬಿ ಮತ್ತು ಪಿಸ್ತಾ ಇದನ್ನೆಲ್ಲ ಸೇರಿಸ್ಕೊಬೋದು. ಆರಾಮಾಗಿ ನೀವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ಸೊ ಕೆಲವೊಂದು ಸಲಹೆಗಳನ್ನ ಹೇಳ್ತೀನಿ. ಇದಾದ ನಂತರ ನಾನು ಬಾದಾಮಿನ ಹುರ್ಕೊಂಡು ಜೊತೆಗೆ ಎಳ್ಳು ಕೂಡ ಫ್ರೈ ಮಾಡ್ಕೋತೀನಿ. ಸೊ ಏನು ಗೊತ್ತಾ ಸ್ನೇಹಿತರೆ, ಇನ್ನೊಂದೆರಡು ಟಿಪ್ಸ್ಗಳನ್ನ ಹೇಳ್ತೀನಿ. ಅತಿಯಾದಂಥ ಕೆಮಿಕಲ್ ಇರುವಂಥ ಶಾಂಪುಗಳನ್ನ ಉಪಯೋಗಿಸ್ಬಾರ್ದು. ಯಾವಾಗಲೂ ತಲೆಗೆ ಎಣ್ಣೆ ಮೆತ್ತಿರ್ತಾರೆ ಕೆಲವರು, ಸೊ ಅದು ಕೂಡ ಮಾಡಬಾರ್ದು. ವಾರಕ್ಕೊಂದೆರಡು ಸಲ ಹಚ್ಚಿ ಮಸಾಜ್ ಮಾಡಿ, ಆಯಿಲ್ ಮಸಾಜ್ ಮಾಡಿ ತಲೆಗೆ ಸ್ನಾನ ಮಾಡ್ಕೋಬೋದು. ಯಾವಾಗಲೂ ಪದೇ ಪದೇ ತಲೆಗೆ ಸ್ನಾನ ಮಾಡೋಕ್ಕೆ ಹೋಗಬಾರ್ದು. ಅನಾವಶ್ಯಕವಾಗಿ ಚಿಕ್ಕ ಚಿಕ್ಕ ವಿಷಯಗಳಿಗೆ ಟೆನ್ಷನ್ ತೊಗೊಳ್ಳೋದು ಅಥವಾ ಚಿಕ್ಕ ಚಿಕ್ಕ ಒಂದು ಕಾರಣಕ್ಕೋಸ್ಕರ ಔಷಧಿಗಳನ್ನ ಅತಿಯಾಗಿ ಬಳಸೋದು, ನಿದ್ರೆ ಸರಿಗೆ ಮಾಡ್ದಲೇ ಇರೋದು, ನಿದ್ದೆ ಕಡೆ ಗಮನ ಕೊಡಬೇಕು, ಅತಿಯಾದ ಒಂದು ಕೆಲಸದ ಒತ್ತಡ ತೊಗೊಳ್ಳೋದು, ದೈಹಿಕವಾಗಿ ವ್ಯಾಯಾಮ ಮಾಡ್ದಲೇ ಇರೋದು, ಮತ್ತು ಎಣ್ಣೆಯಲ್ಲಿ ಕರೆದಂಥ ಪದಾರ್ಥಗಳನ್ನ ಅತಿಯಾಗಿ ತಿನ್ನೋದು, ಮೇಲಿಂದ ಮೇಲೆ ಶಾಂಪು ಎಣ್ಣೆಗಳನ್ನ ಬದಲಾಯಿಸೋದು, ಇವೆಲ್ಲನೂ ಮಾಡಬಾರ್ದು ಸ್ನೇಹಿತರೆ. ಸೊ ನನಗೆ ಗೊತ್ತಿರೋ ಅಂಥ ಟಿಪ್ಸ್ಗಳನ್ನೆಲ್ಲವೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೀವು ಕೇಳಿದ್ದಕ್ಕೋಸ್ಕರ ನನ್ನ ಒಂದು ಹೇರ್ ಫಾಲ್ ಕಂಟ್ರೋಲ್ ಆಗೋದಕ್ಕೆ ಮನೆ ಮದ್ದನ್ನು ಏನು ಮಾಡ್ಕೋತೀನಿ ಅಂತ ಅದನ್ನು ಕೂಡ ನಿಮಗೆ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಈ ಎಲ್ಲ ತಣ್ಣಗಾಗಿ ಗ್ರೈಂಡ್ ಮಾಡಿದ್ಮೇಲೆ ಈ ರೀತಿಯಾಗಿ ಬರುತ್ತೆ ಪೌಡರು. ಸ್ನೇಹಿತರೆ, ನಿಮಗೋಸ್ಕರ ನೀವು ಕೇಳಿದ್ದಕ್ಕೋಸ್ಕರ ಮನೆ ಮದ್ದನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. Thank you.